ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು good news, good news, good news. ಏನು ಗುಡ್ ನ್ಯೂಸಪ್ಪ ಅಂದರೆ, ಖಂಡಿತವಾಗ್ಲೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಇವಾಗ ಜೂನ್ ತಿಂಗಳ ಅಕ್ಕಿ ಹಣ ಜಮಾ ಆಯಿತು ಸ್ನೇಹಿತರೆ. Gruhalakshmi ಜಮಾ ಒಂದು ಆಗಬೇಕು ಅಲ್ವಾ? ಅದು ಆದಷ್ಟು ಬೇಗ ಜಮಾ ಆಗುತ್ತೆ. ಅದು ಡೇಟ್ ಕೂಡ ಕೊಟ್ಟಿದ್ದಾರೆ, ಯಾವ ಡೇಟಿಗೆ ಅಂದರೆ ಇಷ್ಟು ದಿನ ಕಾದ್ಬಿಟ್ಟಿದ್ದೀರಾ, ಆ ಡೇಟನ್ನು ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆಗಸ್ಟ್ ಫಸ್ಟ್ನೇ ವೀಕ್ ಅಂತಲೇ ಹೇಳಿದ್ರಲ್ವ, ಅದರಂಗೆ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ, ಇದೇ ವಾರ 6ನೇ ತಾರೀಕು ಮತ್ತು 7ನೇ ತಾರೀಕಿಗೆ ಜಮಾ ಆಗುವ ಸಾಧ್ಯತೆಗಳಿದೆ ಅಂತ ನಿಮಗೆ ಹೇಳಿದ್ದೆ ನಾನು. ಅದೇ ಪ್ರಕಾರ ಇವತ್ತು ಕೂಡ ಅದೇ ಮಾತನ್ನು ಹೇಳ್ತೀನಿ ಸ್ನೇಹಿತರೆ. ಇದು ಯಾವುದು ಫೇಕ್ ಅಲ್ಲ, ನಿಜವಾಗ್ಲೂ ಹೇಳಿರುವಂಥ ನ್ಯೂಸ್, ಗುಡ್ ನ್ಯೂಸ್ ಅಂತ ಹೇಳ್ಬೋದು. 26,65,000 ಜನ ಅಂದರೆ ಫಲಾನುಭವಿಗಳಿಗೆ ಇವತ್ತು ಮತ್ತು ನಾಳೆ ಕೂಡ ಜಮಾ ಆಗುವ ಸಾಧ್ಯತೆಗಳು ಇದೆ ಅಂತಲೇ ಹೇಳ್ಬೋದು. ಇವತ್ತು ಒಂದು ಅರ್ಧ ಫಲಾನುಭವಿಗಳಿಗೆ ಜಮಾ ಆಗಿದ್ದರೆ, ನಾಳೆ ಒಂದಿಷ್ಟು ಮಿಕ್ಕಿರುವಂಥ ಫಲಾನುಭವಿಗಳಿಗೆ ಜಮಾ ಆಗುವ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಯಾವುದು ಕ್ಯಾನ್ಸಲ್ ಆಗಿಲ್ಲ ಸ್ನೇಹಿತರೆ, ಕ್ಯಾನ್ಸಲ್ ಆಗೋದಿಲ್ಲ ಅಂತಂದ್ಬಿಟ್ಟು ಡಿಕೆ ಶಿವಕುಮಾರ್ ಸರ್ ನಿನ್ನೆ ಒಂದು ನ್ಯೂಸಲ್ಲಿ ಮಾತಾಡಿರುವಂಥ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಹಾಗೆ ನಮಗೂ ಕೂಡ ಒಂದು ಅಪ್ಡೇಟನ್ನು ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಂಡಿತವಾಗ್ಲೂ 5 ಗ್ಯಾರಂಟಿಗಳಲ್ಲಿ ಅಷ್ಟು ಗ್ಯಾರಂಟಿ ರನ್ನಿಂಗ್ ಇತ್ತು, ಬಟ್ Gruhalakshmi ಒಂದು ಬಾಕಿ ಉಳಿದಿತ್ತು ಅಲ್ವಾ, 2 ತಿಂಗಳು ಅಷ್ಟೇ ಬಾಕಿ ಇತ್ತು ಸ್ನೇಹಿತರೆ. ಆದಷ್ಟು ಬೇಗ ನಿಮ್ಮ ಒಂದು ಅಕೌಂಟ್ಗಳಿಗೆ ಜಮಾ ಮಾಡುವಂಥ ಸಾಧ್ಯತೆಗಳು ಎಲ್ಲನೂ ಇದೆ. ನಿಜವಾಗ್ಲೂ ಈ ಒಂದು 2000 ರೂಪಾಯಿ ಎಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಂಗೆ ಸರ್ಕಾರ ನಡೀತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಟ್ ಸ್ವಲ್ಪ ದಿನಗಳ ಕಾಲ ಗ್ಯಾಪ್ ತೊಗೊಂಡಿತ್ತು. ಆದಷ್ಟು ಬೇಗ ಮಂತ್ಲಿ ಮಂತ್ಲಿ ನಿಮ್ಮ ಒಂದು ಅಕೌಂಟ್ಗಳಿಗೆ ಜಮಾ ಆಗಲಿ ಅಂತ ಒಂದು ಸರ್ಕಾರಕ್ಕೆ ಒಂದು ಮನವಿ ಅಂತ ಹೇಳ್ಬೋದು, ನನ್ನ ಒಂದು ವಿಡಿಯೋ ಪರವಾಗಿ ಅಂತ ಹೇಳ್ಬೋದು ಸ್ನೇಹಿತರೆ. ಆದಷ್ಟು ಬೇಗ ನಿಮ್ಮ ಒಂದು ಅಕೌಂಟ್ಗಳಿಗೆ ಒಟ್ಟಿಗೆ 4000 ರೂಪಾಯಿ ಜಮಾ ಆಗುವ ಸಾಧ್ಯತೆ ಇವತ್ತು ಮತ್ತು ನಾಳೆ ಕೂಡ ಟೈಮ್ ಇದೆ, ಆದಷ್ಟು ಬೇಗ ಬರಲಿ ಅಂತ ಹೇಳ್ಬೋದು ಸ್ನೇಹಿತರೆ, ಬರುತ್ತೆ ಅಂತಲೇ ಹೇಳ್ಬೋದು. ಎಲೆಕ್ಷನ್ ಟೈಮ್ ಮುಗಿದ ನಂತರ ಹಣ ಇರಲಿಲ್ಲ ಅನಿಸುತ್ತೆ ಮೋಸ್ಟ್ಲಿ, ಅದಕ್ಕೋಸ್ಕರ ಇಷ್ಟೊಂದು ಟೈಮ್ ತೊಗೊಂಡಿದೆ ಸರ್ಕಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ವರಮಹಾಲಕ್ಷ್ಮಿ ಉಡುಗೊರೆ ಅಂತ ಅಂದ್ಕೊಂಡ್ಬಿಟ್ಟು ಖುಷಿ ಪಡಿ ಸ್ನೇಹಿತರೆ, ಬರುತ್ತೆ, ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಒಂದು ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು, ಆದಷ್ಟು ಬೇಗ ಜಮಾ ಆಗುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಅವರು ಕೂಡ ನಿಜವಾಗ್ಲೂ ಕಾಯ್ತಾ ಇರ್ತಾರಂತ ಅಂದ್ಕೊಳ್ಳಿ ಇಂಥ ಒಂದು ಒಳ್ಳೆಯ ಸುದ್ದಿಗಾಗಿನ. ಓಕೆ ಸ್ನೇಹಿತರೆ, ನನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರುವಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನಾನು ಹಾಕಿರುವಂಥ ವೀಡಿಯೋಸು ಸಡನ್ನಾಗಿ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆಯ ಸುದ್ದಿಗಾಗಿ ವಿಡಿಯೋನ ಮಾಡ್ತೀನಿ. Okay, thank you for watching.